ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಹಲ್ಲು ದಂತಗಳ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಒಂದು ಹಲ್ಲು ಪುಡಿಯನ್ನು ಪರಿಚಯಿಸ್ತಾ ಇದ್ದೀನಿ. ಮಾರುಕಟ್ಟೆಯಲ್ಲಿ ಬಂದಿರತಕ್ಕಂಥ ಹಲವಾರು ರೀತಿಯ ಪೇಸ್ಟ್ಗಳನ್ನು ಬಳಸಿ ಬಳಸಿ ನಮ್ಮ ಹಲ್ಲುಗಳ ಆರೈಕೆಯನ್ನು ಹಾಳು ಮಾಡ್ತಾ ಇದ್ದೀವಿ. ಹಲ್ಲು ಪುಡಿಯನ್ನು ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ನೋಡೋಣ. ನಮಸ್ತೆ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿದಿನ ಒಂದಷ್ಟು ಔಷಧಿಗಳನ್ನು ತಿಳಿಸುವಂಥ ಪ್ರಯತ್ನ, ನಿಮ್ಮ ಅಡುಗೆ ಮನೆಯಲ್ಲಿ ಏನೆಲ್ಲ ಇದೆ ಅದನ್ನು ಬಳಸ್ಕೊಂಡು ಹೇಗೆ ಆಹಾರವನ್ನು ಔಷಧಿಯನ್ನಾಗಿ ಮಾಡ್ಕೊಳ್ಳೋದಂತ. ಆದರೆ ಇವತ್ತಿನ ವಿಶೇಷ ಏನಂದರೆ, ಇದು ಆಹಾರ ಅಲ್ಲ, ಆದರೆ ಇದರಿಂದ ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಬೋದು. ಯಾವುದರ ಆರೋಗ್ಯ ಅಂತ ಹೇಳಿದ್ರೆ ನಿಮ್ಮ ಹಲ್ಲು ದಂತಗಳ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಒಂದು ಹಲ್ಲು ಪುಡಿಯನ್ನು ಪರಿಚಯಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡ್ತಕ್ಕಂಥ ಹಲ್ಲು ಪುಡಿ. ನಾವು ಪುರಾತನ ಕಾಲದಲ್ಲಿ ಪೇಸ್ಟೇ ಗೊತ್ತಿರಲಿಲ್ಲ, ಯಾವ ಪೇಸ್ಟು ಇರಲಿಲ್ಲ, ಯಾವ ಹಲ್ಲು ಪುಡಿಗಳಿರಲಿಲ್ಲ. ಮನೆಯಲ್ಲೇ ಇಜ್ಜಿಲನ್ನು ಬಳಸಿ ಹಲ್ಲುಜ್ತಾ ಇದ್ರು, ಬೇವಿನ ಕಡ್ಡಿಗಳಿಂದ ಹಲ್ಲುಜ್ತಾ ಇದ್ರು ಮತ್ತು ಸೀಬೆ ಗಿಡದ ಕಡ್ಡಿಗಳಿಂದ ಹಲ್ಲುಜ್ತಾ ಇದ್ರು. ಸಾಕಷ್ಟು ಒಂದು ಮನೆಯ ಅಂಶಗಳನ್ನೇ ಬಳಸಿ ಹಲ್ಲುಗಳನ್ನು ಕಾಪಾಡ್ತಾ ಇದ್ರು, ಉಪ್ಪಿಂದ ಉಜ್ತಾ ಇದ್ರು. ಇದೆಲ್ಲದರಿಂದ ಏನಾಗ್ತಿತ್ತು, ಅಲ್ಲಿರೋ ಬ್ಯಾಕ್ಟೀರಿಯಾಗಳು ನಿವಾರಣೆ ಆಗ್ತಿದ್ದು, ನೈಸರ್ಗಿಕವಾಗಿ ನಮ್ಮ ಹಲ್ಲನ್ನು ನಾವು ಕಾಪಾಡ್ತಾ ಇದ್ವು. ಆದರೆ ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಬಂದಿರತಕ್ಕಂಥ ಹಲವಾರು ರೀತಿಯ ಪೇಸ್ಟ್ಗಳನ್ನು ಬಳಸಿ ಬಳಸಿ ನಮ್ಮ ಹಲ್ಲುಗಳ ಆರೈಕೆಯನ್ನು ಹಾಳು ಮಾಡ್ತಾ ಇದ್ದೀವಿ. ಆದರೆ ಮನೆಯಲ್ಲೇ ಪುರಾತನ ಕಾಲದ ಒಂದು ಹಲ್ಲು ಪುಡಿಯನ್ನು ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ನೋಡೋಣ. ಈಗ ಆ ಒಂದು ಹಲ್ಲು ಪುಡಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಮುಖ್ಯವಾಗಿ ಅರಿಶಿಣದ ಕೊಂಬು ಮತ್ತು ತೆಂಗಿನ ಚಿಪ್ಪು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ತೆಂಗಿನ ಚಿಪ್ಪಲ್ಲಿ ಏನು ಮಾಡ್ಬೋದು ಇವರು ಅಂತ. ಇದು ಕಾಯನ್ನು ಬಳಸಿ ವೇಸ್ಟ್ ಏನು ಮಾಡ್ತೀರಾ ಬಿಸಾಕು ಅಂತ ಕಾಯಿ ಚಿಪ್ಪನ್ನು ತಗೊಂಡಿರೋದು, ತೆಂಗಿನ ಚಿಪ್ಪು ಮತ್ತು ಅರಿಶಿಣದ ಕೊಂಬು. ಜೊತೆಗೆ ಇದು ಬೇವಿನ ಎಲೆಯ ತೊಗಟೆ. ಸೊ ಬೇವಿನ ಬೇವಿನ ಮರ ಏನಿರುತ್ತೆ, ಬೇವಿನ ಮರದ ತೊಗಟೆಯನ್ನು ತಗೊಂಡಿರೋದು. ಗೋಟಡಿಕೆ, ಗೋಟಡಿಕೆ ಅಂದರೆ ಗುಂಡಡಿಕೆ, ಪಚ್ಚಕರ್ಪೂರ, ಲವಂಗ ಮತ್ತು ಅರಿಶಿಣ. ಇದರೊಂದಿಗೆ ಕಾಳುಮೆಣಸಿನ ಪುಡಿಯನ್ನು ತಗೊಂಡಿದ್ದೀನಿ. ಇದು ಕಾಳುಮೆಣಸು. ಒಟ್ಟಾರೆ ತೆಂಗಿನ ಚಿಪ್ಪು, ಅರಿಶಿಣದ ಕೊಂಬು ಮತ್ತು ಬೇವಿನ ಮರದ ತೊಗಟೆ, ಹಾಗೆ ಗೋಟಡಿಕೆ, ಪಚ್ಚಕರ್ಪೂರ, ಲವಂಗ, ಕಾಳುಮೆಣಸು ಮತ್ತು ಅಚ್ಚ ಅರಿಶಿನ ಪುಡಿ ಇಷ್ಟನ್ನು ಬಳಸ್ಕೊಂಡು ಒಂದು ಹಲ್ಪುಡಿಯನ್ನು ತಯಾರಿಸಬೇಕು. ಈಗ ನಾನು ಎಲ್ಲವನ್ನು ನಿಮ್ಮ ಮುಂದೆ ಮಾಡಿ ತೋರಿಸೋದು ಕಷ್ಟ ಆಗ್ಬೋದು, ಅದನ್ನು ಹೇಳ್ತಾ ಇದ್ದೀನಿ. ಸೊ ಈಗ ಈ ಒಂದು ತೆಂಗಿನ ಚಿಪ್ಪಿಗೆ ನೀವು ಬೆಂಕಿ ಹಚ್ಚಿ ಇದನ್ನು ಸುಡಬೇಕು. ಬೆಂಕಿ ಹಾಕಿ ಈ ಒಂದು ಚಿಪ್ಪನ್ನು ಸುಟ್ಕೊಳ್ಬೇಕು. ಸುಟ್ಟಾಗ ನಿಮಗೆ ಈ ರೀತಿ ಕರಕಲು ಸಿಗುತ್ತೆ. ತೆಂಗಿನ ಚಿಪ್ಪನ್ನು ಸುಟ್ಟರೆ ಈ ರೀತಿ ಕರಕಲು ಸಿಗುತ್ತೆ. ನನಗಿಲ್ಲಿ ಸುಟ್ಟು ತೋರಿಸೋದು ಕಷ್ಟ, ಅದಕ್ಕೆ ಹೊರಗಡೆ ಸುಟ್ಟು ತೊಗೊಂಬಂದು ತೋರಿಸ್ತಾ ಇದ್ದೀನಿ. ತೆಂಗಿನ ಚಿಪ್ಪನ್ನು ಸುಟ್ಟಾಗ ಈ ರೀತಿಯ ಕರಕಲು ನಿಮಗೆ ಸಿಗುತ್ತೆ. ಅದೇ ಚಿಪ್ಪನ್ನು ನೀವು ಸುಡ್ತಾ ಇರುವಾಗ, ಇದು ಬೆಂಕಿಯಲ್ಲಿ ಬೇಯ್ತಾ ಇರುವಾಗ ಅದರೊಳಗಡೆ ಒಂದೆರಡು ಅರಿಶಿಣದ ಕೊಂಬನ್ನು ಹಾಕಿ ಅದ್ರ ಜೊತೆಗೆ ಸುಟ್ಕೊಳ್ಬೇಕು. ಸುಟ್ಟಾಗ ಮತ್ತೆ ಅರಿಶಿಣದ ಕೊಂಬು ಕೂಡ ಈ ರೀತಿ ಸುಟ್ಟು ಕರಕಲಾಗತ್ತೆ. ಇದೆರಡು ಕರಕಲಾಗಿರುವಂಥದ್ದು. ಈ ಎರಡು ಅಂಶಗಳೊಂದಿಗೆ ನೀವು ಮಾಡಬೇಕಾಗಿರುವಂಥದ್ದು, ಉದಾಹರಣೆಗೆ ಈಗ ಚಿಪ್ಪನ್ನು ಸುಟ್ಟು ನಾವು ಒಂದು ಕಡೆ ಇಟ್ಕೊಂಡಿದ್ದೀವಿ. ಇದಕ್ಕೆ ಪಚ್ಚ ಕರ್ಪೂರವನ್ನು ಸ್ವಲ್ಪ, ಅದು ಹೆಚ್ಚಿಗೆ ಹಾಕೋದು ಬೇಡ, ಪಚ್ಚ ಕರ್ಪೂರವನ್ನು ಸ್ವಲ್ಪ ಆ್ಯಡ್ ಮಾಡೋದು. ಇದು ಚಿಪ್ಪು ಪೂರ್ತಿ ಬೇಕಾಗತ್ತೆ, ನಾನು ನಿಮಗೆ ಉದಾಹರಣೆಗೆ ತಿಳಿಸ್ತಾ ಇರೋದು. ಈ ರೀತಿ ತಗೊಂಡಾಗ ಅದಕ್ಕೆ ಪಚ್ಚ ಕರ್ಪೂರ, ಒಂದು ಮೂರರಿಂದ ನಾಲ್ಕು ಲವಂಗ ಮತ್ತು ಈ ತೊಗಟೆ ಒಂದೆರಡು ಬೇವಿನ ತೊಗಟೆ ಇದು. ಈ ಅಡಿಕೆಯನ್ನು ಪುಡಿ ಮಾಡಿ ನೀವು ಅದರಲ್ಲಿ ಬೆರೆಸ್ಕೊಳ್ಬೇಕು. ಹಾಗೆ ಅರಿಶಿಣದ ಕೊಂಬನ್ನು ಸುಟ್ಟಿದ್ದೀವಿ, ಆದರೆ ತಾಜಾ ಅರಿಶಿನ ಕೂಡ ನಮಗೆ ಬೇಕಾಗತ್ತೆ. ಜೊತೆಗೆ ಸ್ವಲ್ಪ ಕಾಳುಮೆಣಸಿನ ಪುಡಿ. ಹೀಗೆ ಇದಿಷ್ಟನ್ನು ಬೆಳೆಸ್ಕೊಂಡು ಇದನ್ನು ಪೌಡ್ರ್ ಮಾಡಬೇಕು. ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ನುಣ್ಣಗೆ ಪುಡಿ ಮಾಡೋದು. ಈಗ ಎಲ್ಲವನ್ನು ಬಳಸಿ ನಾನು ಒಂದು ಪುಡಿಯನ್ನು ತಯಾರು ಮಾಡಾಗಿದೆ. ಇದು ನಿಮ್ಮ ಹಲ್ಪುಡಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪು ಕೂಡ ಒಂದು ಔಷಧಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸಿ ಬೆರೆಸಿಟ್ಕೊಂಡು, ಯಾರಿಗೆ ಹಲ್ಲಿನ ಸಮಸ್ಯೆಗಳಿರಲಿ ಅಥವಾ ಹಲ್ಲನ್ನು ರಕ್ಷಣೆ ಮಾಡಬೇಕು ಅನ್ನೋರು ಇದನ್ನು ನೀವು ಬಳಸಿದ್ದೇ ಆದರೆ ಹಲ್ಲು ನೋವುಗಳು ಗುಣ ಆಗುತ್ತೆ, ಒಸಡಿನ ಸೋಂಕುಗಳಿದ್ರೆ ನಿವಾರಣೆ ಆಗುತ್ತೆ, ಮತ್ತು ಬಾಯಿ ವಾಸನೆ ಇದ್ದರೆ ನಿವಾರಣೆ ಆಗುತ್ತೆ, ಉಳುಕಲ್ಲಿದ್ದರೆ ಗುಣವಾಗುತ್ತೆ, ಹಲ್ಲಿನ ಪೋಷಣೆಯನ್ನು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಒಂದು ಹಲ್ಲು ಪುಡಿ ರೆಡಿಯಾಗಿದೆ. ಇದರಲ್ಲಿ ನಿಮಗೆ ಪೇಸ್ಟಲ್ಲಿ ಸಿಗೋ ಥರ ರುಚಿ ಸಿಗೋದಿಲ್ಲ.
ಆದರೆ ಹಲ್ಲಿನ ಆರೈಕೆಯನ್ನು ಮಾತ್ರ ಫಸ್ಟ್ ಕ್ಲಾಸ್ ಆಗಿ ಮಾಡುತ್ತೆ, ಯಾವ ಖರ್ಚಿಲ್ಲದೆ ರೆಡಿಯಾಗಿರ್ತಕ್ಕಂಥ ಹಲ್ಪುಡಿ. ಇದಕ್ಕೆ ಒಂದು ಟಿಪ್ಸ್ ಕೂಡ ಹೇಳ್ತೀನಿ. ಇದನ್ನು ಮಕ್ಕಳಿಗೆ ಯೂಸ್ ಮಾಡಬೇಕಲ್ಲ, ಏನು ಮಾಡೋದು? ಸೊ ಯಾವುದಾದ್ರೂ ಆಯುರ್ವೇದಿಕ್ ಪೇಸ್ಟನ್ನು ತಗೊಳ್ಳೋದು, ಅಂದರೆ ನಮ್ಮ ಗಿಡಮೂಲಿಕೆ ಮಾಡಿಂದ ಪೇಸ್ಟ್ಗಳನ್ನು ಅದರಲ್ಲಿ ಇದನ್ನು ಮಿಕ್ಸ್ ಮಾಡಿ ಹಲ್ಲುಜ್ಜಿಸಿದ್ರು ಕೂಡ ತೊಂದರೆ ಇಲ್ಲ. ಅಥವಾ ಈ ಒಂದು ಹಲ್ಪುಡಿಯಿಂದನೇ ಹಲ್ಲನ್ನು ಉಜ್ಜಿಸಿ ತದನಂತರ ಸ್ವಲ್ಪ ತುಪ್ಪ, ಮನೆ ತುಪ್ಪವನ್ನು ಬಾಯಲ್ಲಿ ಹಾಕಿ ಮುಕ್ಕಳಿಸಿ, ಆ ತುಪ್ಪವನ್ನು ಬಾಯಲ್ಲಿ ಮುಕ್ಕಳಿಸೋದ್ರಿಂದ ಆ ಈ ಫ್ಲೇವರ್ ಚೇಂಜ್ ಆಗುತ್ತೆ ಮತ್ತು ಒಸಡುಗಳಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳನ್ನು ಹೊರಗೆ ತೆಗಿಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ದೊಡ್ಡವರು ಕೊಬ್ಬರಿ ಎಣ್ಣೆಯಿಂದ ಮುಕ್ಕಳಿಸ್ಬೋದು. ಕೊಬ್ಬರಿ ಎಣ್ಣೆಯಿಂದ ಪ್ರತಿನಿತ್ಯ ಬಾಯಿ ಮುಕ್ಕಳಿಸ್ತಾ ಇದ್ದರೆ ಹಲ್ಲಿನ ರಕ್ತಸ್ರಾವ ಮತ್ತು ಒಸಡುಗಳ ಊತ, ಒಸಡುಗಳಲ್ಲಿ ಇನ್ಫೆಕ್ಷನ್, ಹಲ್ಲಿನ ಸಂದಲ್ಲಿ ಸೇರಿರ್ತಕ್ಕಂಥ ಕ್ರಿಮಿಕೀಟಗಳು, ಬಾಯಿ ವಾಸನೆ, ಬಾಯಿ ಹುಣ್ಣು, ಗಂಟಲಿನ ಇನ್ಫೆಕ್ಷನ್ ಇವೆಲ್ಲವನ್ನು ಗುಣ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ಈ ಹಲ್ಪುಡಿ ಕೂಡ ಪ್ರತಿನಿತ್ಯ ಬೆಳಗ್ಗೆ ರಾತ್ರಿ ಎರಡೂ ಟೈಮು ನೀವು ಹಲ್ಲುಜ್ಜೋದ್ರಿಂದ ಹಲ್ಲಿನ ಆರೈಕೆ ಚೆನ್ನಾಗಿರುತ್ತೆ. ಹಲ್ಲು ನೋವು ಭಾಳ ಇದ್ದವರು ಇದನ್ನು ಬಳಸಿ ನೋಡಿ, ಹಲ್ಲು ನೋವನ್ನು ಮನೆಯಲ್ಲೇ ಗುಣ ಮಾಡ್ಕೊಳ್ತೀರ.